ಮಣ್ಣನ್ನು ಬಳಸ್ತೇನೆ, ಮಣ್ಣಿನ ಅವಶ್ಯಕತೆನೇ ಇಲ್ಲದೇನೆ ಅತಿ ಕಡಿಮೆ ನೀರಲ್ಲಿ ಯಾವುದೇ ಹಣ್ಣು ತರಕಾರಿಗಳನ್ನು ಎಲ್ಲಿ ಬೇಕಾದಲ್ಲಿ ಬೆಳೆಯುವಂಥ ಒಂದು ವಿಧಾನನೇ ಹೈಡ್ರೋಪೋನಿಕ್ಸ್. ಅದಕ್ಕೆ ಮಣ್ಣು ರಹಿತ ಕೃಷಿ ಅಂತಾರೆ, ಜಲಕೃಷಿ ಅಂತಾರೆ. ಒಟ್ಟಿನಲ್ಲಿ ಅದು ನೀರಿನಲ್ಲಿ ಲವಣಾಂಶಗಳನ್ನು ಕರಗಿಸಿ ಬೆಳೆಯುವಂಥ ಒಂದು ವಿಧಾನ. ಅದರ ಬಗ್ಗೆ ಒಂದು ಪರಿಚಯ ಮಾಡಿಸ್ತಾ ಇದ್ದೀನಿ. ಒಂದು ಸಣ್ಣ ತೋಟವನ್ನು ತೋರಿಸ್ತಾ ಇದ್ದೀನಿ. ಅಂದರೆ ಇದೊಂದು ಝಲಕ್ ಅಂದ್ಕೊಳ್ಳಿ ಅಥವಾ ಟ್ರೇಲರ್ ಅಂದ್ಕೊಳ್ಳಿ, ಇದೊಂದು ಮಾಡೆಲ್ ಫಾರ್ಮ್ ಅಂದ್ಕೊಳ್ಳಿ, ಸಣ್ಣ ತೋಟ. ಇದನ್ನೇ ನೀವು ದೊಡ್ಡದಾಗಿ ಮಾಡ್ಬೋದು. ಈಗ ನಾನೇನು ಹಿಂದೆ ಒಂದು ಸಿಸ್ಟಮ್ ಕಾಣ್ತಿದೆಯಲ್ಲ, ಆ ಥರದ ಹಲವಾರು ಸಿಸ್ಟಮ್ಗಳಿದ್ದಾವೆ, ಇದರಲ್ಲಿ ಪದ್ಧತಿಗಳಿದ್ದಾವೆ. ಅವು ಆ ವಿಧಾನವನ್ನು ಬಳಸಿ ನೀವು ದೊಡ್ಡದಾಗಿ ಅಥವಾ ಚಿಕ್ಕದಾಗಿ ನಿಮ್ಮ ರೂಫ್ ಟಾಪ್ ಮೇಲೆ, ಬಾಲ್ಕನಿ ಮೇಲೆಲ್ಲ ಕೂಡ ಮಾಡ್ಬೋದು. ಈಳೆ ಅಂತ ಏನು ಬರೋದೇ ಇಲ್ಲ ಇದಕ್ಕೆ. ಕ್ಲೇ ಬಾಲ್ಸ್ ಅಂತಾರೆ ಇದಕ್ಕೆ. ಈ ಕ್ಲೇ ಬಾಲ್ಸನ್ನು ಮೀಡಿಯಮ್ ಥರ ಯೂಸ್ ಮಾಡ್ತೀವಿ. ಮೀಡಿಯಮ್ ಅಂದರೆ ಒಂದು ಮಾಧ್ಯಮ ಅದು, ಯಾಕೆಂದರೆ ನೀರು ಕೆಳಗೆ ಬೀಳಬಾರ್ದು. ಯಾಕೆ ಅಂತ ತೋರಿಸ್ತೀನಿ. ಪಾನಕ ಕುಡಿಯುವಾಗ ನೀರು ಹಾಕೊಂಡ್ರೆ ಸಕ್ಕರೆ ಸಿಹಿ ಹೋಗ್ಬಿಡುತ್ತಲ್ಲ, ಆ ಥರ. ಪೇರ್ಲೆಹಣ್ಣು ಇದು ಬರೀ ಒಂದು ಟಬ್ಬಲ್ಲಿ ಈ ಥರ ಸ್ವಲ್ಪ ನೀರು, ಆಮೇಲೆ ಅದಕ್ಕೆ ನಾವು ಲವಣಾಂಶ ಹಾಕಿಬಿಟ್ಟು ಬೆಳೆಯುವಂಥ ಒಂದು ವಿಧಾನ. ಇದರಲ್ಲಿ ನೀವು ಈ ಥರದ ಸೊಪ್ಪುಗಳನ್ನು ಬೆಳಿಬೋದು. ಮೊದಲು ಇದು ಟವರ್ ಸಿಸ್ಟಮ್ ನೋಡ್ರಿ. ಇದು ಇಷ್ಟೇ ಜಾಗದಲ್ಲಿ ಟವರ್ ಬಗ್ಗೆನೂ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ನೋಡ್ಬೋದು. ಈ ಇಷ್ಟೇ ನೀರಿನಲ್ಲಿ ಇಲ್ಲಿ ಇದೊಂದು ಟ್ಯಾಂಕ್ ಇದೆ ನೋಡಿ, ಇದರಲ್ಲಿ ನೀರು ಅದಕ್ಕೆ ಬೇಕಾಗುವಂಥ ಪೋಷಕಾಂಶಗಳಿರುತ್ತೆ. ಆಮೇಲೆ ಅದನ್ನೇ ಬಳಸ್ಕೊಂಡು ಇದು ಬೆಳೀತಾ ಹೋಗುತ್ತೆ ಈ ಥರ. ಆ ವಿಡಿಯೋದ ಲಿಂಕು ಹಾಕಿದ್ದೀನಿ ಈ ಟವರ್ಸ್ ಬಗ್ಗೆ ಮಾಡಿದ್ದು. ಇನ್ನೂ ಹೆಚ್ಚಿನ ಮಾಹಿತಿನೂ ಕೊಡ್ತಾ ಹೋಗ್ತೀವಿ. ಇಲ್ಲಿ ಕನೆಕ್ಷನ್ ಇರುತ್ತೆ, ಟೈಮರ್ ಇದೆ ಅದಕ್ಕೆ. ಆ ಟೈಮರ್ ಆನ್ ಮಾಡಿಬಿಟ್ರೆ ಅಥವಾ ಸ್ವಿಚ್ ಆನ್ ಮಾಡಿದರೆ ಈ ಟೈಮರ್ ಸೆಟ್ ಮಾಡಿರ್ತೀವಿ ಅದನ್ನ ಎಷ್ಟು ಸಲ ರನ್ ಆಗಬೇಕು ಅಂತ. ಆಮೇಲೆ ಅದು ಈ ಥರ ಕಾರಂಜಿ ಥರ ನೀರು ಬರುತ್ತೆ, ನೀರೆಲ್ಲ ಮತ್ತೆ ವಾಪಸ್ಸಲ್ಲೇ ಹೋಗುತ್ತೆ. ಇದಕ್ಕೆ ಏರೋಪೋನಿಕ್ಸ್ ಟವರ್ ಅಂತಾರೆ, ಆಮೇಲೆ ಹೈಡ್ರೋಪೋನಿಕ್ಸ್ ಟವರ್ ಅಂತಾರೆ. ಇವೆಲ್ಲ ನೋಡಿ, ಇದು ಪಾಲಕ್ಕು. ಯಾವುದೇ ಥರದ ಸೊಪ್ಪುಗಳನ್ನು ಇದರಲ್ಲಿ ಈ ವಿಧಾನದ ಮೂಲಕ ಬೆಳಿಬೋದು. ಇದಕ್ಕೆ ಬೇಕಾಗುವಂಥ ಪರಿಕರಗಳು ಆಮೇಲೆ ನ್ಯೂಟ್ರಿಯೆಂಟ್ಸ್ ಕೂಡ ನಮ್ಮ ಹತ್ರ ಸಿಗುತ್ತೆ. ಇದಕ್ಕೆ ಡಚ್ ಬಕೆಟ್ ಅಂತಾರೆ. ಅಂದರೆ ಇಲ್ಲಿ ದೊಡ್ಡ ದೊಡ್ಡ ಪ್ಲಾಂಟ್ಗಳಿದ್ದಾವೆ, ಟೊಮೆಟೊ, ಕ್ಯಾಪ್ಸಿಕಮ್ ಆ ಥರದ್ದು ಬೆಳಿಬೋದು ಇದರಲ್ಲಿ. ಇದು ಒಂದು ಬಕೆಟ್ ಥರ. ಈ ಬಕೆಟ್ನಲ್ಲಿ ಜಾಸ್ತಿ ನೀರಾಗಿದ್ದೆಲ್ಲ ಹೊರಗೆ ಬರುತ್ತೆ. ಅದು ಈ ಪೈಪಿನ ಮೂಲಕ ಹೊರಟು ಇದೇ ಪೈಪ್ನಲ್ಲಿ ಹೋಗಿ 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 ವಾಪಸ್ ಟ್ಯಾಂಕಿಗೆ ಹೋಗುತ್ತೆ. ಈ ಟ್ಯಾಂಕಿಗೆ ಅಂದರೆ ಇಲ್ಲೊಂದು ಎಷ್ಟು ನೀರು ಉಳಿತಾಯ ಆಗುತ್ತೆ, ಇದರಲ್ಲಿ ನೀರಿನ ಉಳಿತಾಯ ಆಗುತ್ತೆ, ಆಮೇಲೆ ನಿಮಗೆ ಪೋಷಕಾಂಶಗಳು ಉಳಿತಾಯ ಆಗುತ್ತೆ. ಇಲ್ಲಿ ಕಳೆ ಗಿಳೆ ಅಂತ ಏನು ಬರೋದೇ ಇಲ್ಲ. ಇದಕ್ಕೆ ಕ್ಲೇ ಬಾಲ್ಸ್ ಅಂತಾರೆ ಇದಕ್ಕೆ. ಈ ಕ್ಲೇ ಬಾಲ್ಸನ್ನು ಮೀಡಿಯಮ್ ಥರ ಯೂಸ್ ಮಾಡ್ತೀವಿ. ಮೀಡಿಯಮ್ ಅಂದರೆ ಒಂದು ಮಾಧ್ಯಮ ಅದು. ಮಣ್ಣು ಇರಲ್ವಲ್ಲ, ಮಣ್ಣು ಇಲ್ಲಾರದಕ್ಕೆ ಮಣ್ಣಿನ ಬದಲಾಗಿ ಏನು ಬಳಸ್ತೀವಿ ಅಂದರೆ ಇದು ಕ್ಲೇ ಬಾಲ್ಸ್ ಅಂತಾರೆ. ಆಮೇಲೆ ಕೊಕೊಪಿಟ್ ಇರುತ್ತೆ, ಇಲ್ಲಿ ಪರ್ಲೈಟ್ ಇದೆ, ಆ ಥರ. ಅಂದರೆ ಇದನ್ನ ಬಗ್ಗೆ ನಿಮಗೆ ತುಂಬ ವಿವರವಾಗಿ ಕಲಿಬೇಕು ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಮೆಂಬರ್ ಆಗೋದ್ರೂ ಕಲಿಬೋದು, ಅಥವಾ ನಮ್ಮ ಹೈಡ್ರೋಪೋನಿಕ್ಸ್ ಕೇಂದ್ರಕ್ಕೆ, ಬೆಳೆಸಿರಿ ಕೇಂದ್ರಕ್ಕೆ ನೀವು ಬರ್ಬೋದು. ನಮ್ಮ ಬೆಂಗಳೂರಲ್ಲಿ ಕೊಡಿಗೆಹಳ್ಳಿಲಿದೆ, ಅಲ್ಲಿ ಕೂಡ ನಾವು ಹಲವಾರು ತರಬೇತಿಗಳನ್ನ ನಡೆಸ್ತೀವಿ. ನೋಡಿ ಹೀಗೆ ಇದ್ರ ಸಿಸ್ಟಮ್. ಸೂಜಿ ಮೆಣಸು ಕೂಡ ಇದೆ, ಇದನ್ನ ಬೆಳಿಬೋದು.
ಯಾವುದೇ ತರಹದ ಜಾಸ್ತಿ ಸಮಯ ತೆಗೆದುಕೊಳ್ಳುವಂಥ ತರಕಾರಿಗಳನ್ನು, ಹಣ್ಣನ್ನೆಲ್ಲ ಬೆಳಿಬೋದು ಈ ವಿಧಾನದಲ್ಲಿ. ಅಂದರೆ ಡಚ್ ಬಕೆಟ್ ಅಂತ ಏನು ಹೇಳಿದ್ನಲ್ಲ ಅದು. ಈಗ ಟೊಮೆಟೊಗಳೆಲ್ಲ ಸಿದ್ಧವಾಗ್ತಾ ಇದೆ. ಇದು ಸುಲಭವಾದ ವಿಧಾನ. ಇದರಲ್ಲಿ ನಾವು ಗ್ರೋ ಬ್ಯಾಗ್ ಇರುತ್ತೆ, ಆಮೇಲೆ ಕೋಕೋಪೀಟ್ ಇರುತ್ತೆ, ಅಂದರೆ ತೆಂಗಿನ ನಾರು ಹಾಗೂ ಅದರ ಚಿಪ್ಪು ಅದನ್ನು ಬಳಸಿ ಮಾಡಿರ್ತೀವಿ. ಇದು ತುಂಬ ಸುಲಭ ಕಲಿಯೋರಿಗೆ ಮೊದಲು. ಆಮೇಲೆ ಇದನ್ನು ವಾಣಿಜ್ಯವಾಗಿ ಕೂಡ ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೋದು. ಆಮೇಲೆ ಈ ಹೈಡ್ರೋಪೋನಿಕ್ಸ್ ಮಾಡಬೇಕು ಅಂದರೆ ನಿಮಗೆ ಪಾಲಿ ಹೌಸ್ ಬೇಕೇ ಬೇಕು. ಮೇಲೆ ನೋಡ್ತಾ ಇದ್ದೀರಲ್ಲ, ಪಾಲಿಫಿಲ್ಮ್ ಇದೆ. ಯಾಕೆಂದರೆ ನೀರು ಕೆಳಗೆ ಬೀಳಬಾರ್ದು. ಯಾಕೆ ಅಂತ ತೋರಿಸ್ತೀನಿ. NFT system ಅಂತಾರೆ. ಇದು ತುಂಬ ತುಂಬ ಪ್ರಸಿದ್ಧವಾದಂಥ ಹೈಡ್ರೋಪೋನಿಕ್ ಸಿಸ್ಟಮ್ ಇದು. ಈ ಥರ ಟ್ಯಾಂಕ್ನಿಂದ ನ್ಯೂಟ್ರಿಯೆಂಟ್ಸ್ ಬರ್ತಾಯಿದೆ. ಅದ್ರ ಮೇಲೆ ಒಂದು ವೀಡಿಯೋ ಮಾಡಿದ್ದೀನಿ, ನೋಡ್ಬೋದು. ಇದರಲ್ಲೆಲ್ಲ ನೀವು ಸೊಪ್ಪು ತರಕಾರಿಗಳನ್ನು ಬೆಳಿಬೋದು ಈ ಥರ ಇಷ್ಟೇ ಜಾಗದಲ್ಲಿ. ಸೊ ಇಂಥದ್ದು ಇರುವಾಗ, ಈ ಥರ ವಾತಾವರಣ ಇರುವಾಗ ನಿಮಗೆ ಮೇಲಿಂದ ಏನಾದರೂ ನೀರು ಬಿದ್ದುಬಿಟ್ರೆ ಆ ನೀರೆಲ್ಲ ನಾವೇನು ಪೋಷಕಾಂಶಗಳನ್ನು ಹಾಕಿರ್ತೀವಿ ಅದೆಲ್ಲ ತೆಳ್ಳಾಗ್ಬಿಡುತ್ತೆ. ಅಂದರೆ ಈಗ ಒಂಥರ ಪಾನಕ ಕುಡಿಯುವಾಗ ನೀರು ಹಾಕ್ಕೊಂಬಿಟ್ರೆ ಸಕ್ಕರೆ ಸಿಹಿ ಹೋಗ್ಬಿಡುತ್ತಲ್ಲ, ಆ ಥರ. ಅವಾಗ ಇವುಗಳಿಗೇನು ಸಿಗೋದೇ ಇಲ್ಲ ನ್ಯೂಟ್ರಿಯೆಂಟ್ಸ್. ಸೊ ಈ ಥರ ರೂಟ್ಸ್ ಬಂದಿರ್ತವೆ, ಬೇರುಗಳು. ಆಮೇಲೆ ಅದು ನೀರಿನಿಂದ ಅದನ್ನು ಹೀರ್ಕೊಳ್ಳುವಂಥ ಒಂದು ಇದು ಕಡಿಮೆ ಆಗಿಬಿಡುತ್ತೆ, ಅದಕ್ಕೆ ಸಾಮರ್ಥ್ಯ ಅದು ಡೈಲ್ಯೂಟ್ ಆಗಿಬಿಟ್ರೆ. ಹೀಗಾಗಿ ನಾವು ಪಾಲಿಹೌಸ್ನ ಮಾಡಲೇಬೇಕಾಗತ್ತೆ ಹೈಡ್ರೋಪೋನಿಕ್ಸ್ ಮಾಡಬೇಕು ಅಂದರೆ. ಇಲ್ಲಿ ನೋಡಿ, ಇಲ್ಲೆಲ್ಲನೂ ಬೇರೆ ಬೇರೆ ಸೊಪ್ಪುಗಳಲ್ಲಿ ಕೊತ್ತಂಬರಿ ಕಾಣ್ತಾ ಇದೆ ಅಲ್ವಾ ಅಲ್ಲಿ. ಆಮೇಲೆ ಇಲ್ಲಿ ಪಾಲಕ್ಕಿದೆ. ಬೇರೆ ಬೇರೆ ತರಕಾರಿ ಸೊಪ್ಪುಗಳನ್ನು ಇಲ್ಲಿ ಬೆಳಿಬೋದು. ಆದರೆ ದೊಡ್ಡ ದೊಡ್ಡ ಬೇರುಗಳು ಇರುವಂತಹದನ್ನು ಬೆಳೆಯೋಕ್ಕಾಗಲ್ಲ, ಯಾಕಂದರೆ ಪೈಪ್ ಇಷ್ಟೇ ಇರುತ್ತೆ ಚಿಕ್ಕದು. ಆಮೇಲೆ ಅದು ಹೋಲ್ಡ್ ಮಾಡೋಕ್ಕೆ ಇಷ್ಟು ಜಾಗ ಇರುತ್ತೆ. ಇದು 2 ಇಂಚಿನ ನೆಟ್ ಕಪ್ ಅಂತಾರೆ ಇದಕ್ಕೆ. ಸೊ ಇದರೊಳಗೆ ನೀವು ಬೆಳೆಸ್ಬೋದು. ಈ ಸಣ್ಣ ಸಣ್ಣ ಪೈಪ್ಗಳಿಂದ ಅದಕ್ಕೆ ನ್ಯೂಟ್ರಿಯೆಂಟ್ಸ್ ಹೋಗ್ತಾ ಇರುತ್ತೆ, ಪೋಷಕಾಂಶಗಳು ಅಥವಾ ಸಾಲ್ಟ್ಸ್ ಅಂತ ಹೇಳ್ತೀವಿ, ಮಿನರಲ್ಸ್ ಅಂತೀವಿ. ಇದರಲ್ಲಿ ಬರೀ ಸೊಪ್ಪಷ್ಟೇ ಬೆಳಿತೀವ ಅನ್ನೋದು ಪ್ರಶ್ನೆ ಬರುತ್ತಲ್ಲ. ಸೊಪ್ಪಷ್ಟೇ ಅಲ್ಲ, ಬೇರೆ ಬೇರೆ ಹಲವು ಹಣ್ಣುಗಳನ್ನು, ದೊಡ್ಡ ದೊಡ್ಡ ತರಕಾರಿಗಳನ್ನ, ಈಗಾಗಲೇ ಟೊಮೆಟೊ ತೋರಿಸಿದೆ, ಅದೇ ಥರ ಬೇರೆ ಹಲವಾರು ಹಣ್ಣುಗಳನ್ನು ಬೆಳಿಬೋದು. ಅದು ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಗೋವಾ ಇದೆ, ಪೇರ್ಲೆ ಹಣ್ಣು. ಸುಮಾರು ಈ ಬಾರಿ ಸುಮಾರು ನಾವು ಪೇರ್ಲೆ ಹಣ್ಣು ತಿಂದಿದ್ದೀವಿ ಇದೇ ಒಂದು ಗಿಡದಿಂದ. ಆಮೇಲೆ ಅಲ್ಲಿ ಚಿಕ್ಕು ಇದೆ. ಇದೆಲ್ಲನೂ ಮಣ್ಣು ರಹಿತವಾಗೇ ಇದೆ, ಅಂದರೆ ಕೋಕೋಪೀಟ್ನಲ್ಲಿ ಬೆಳಿತೀವಿ. ಆಮೇಲೆ ಡ್ರ್ಯಾಗನ್ ಫ್ರೂಟ್ ಇದೆ. ಡ್ರ್ಯಾಗನ್ ಫ್ರೂಟು ಇಷ್ಟೇ ಇಷ್ಟು ಜಾಗದಲ್ಲಿ ಈ ಗ್ರೋ ಬ್ಯಾಗ್ನಲ್ಲಿ ಬೆಳೀತಾ ಇದೆ. ಆಮೇಲೆ ಇದು ಆ್ಯಪಲ್.
ಸೇಬು, ಆಮೇಲೆ ಕರಿಬೇವು, ಆಮೇಲೆ ಇಲ್ಲಿ ಲಿಂಬು ಇದೆ. ಹೀಗಾಗಿ ಏನು ಬೇಕಾದ್ರೂ ಬೆಳ್ಕೊಬೋದು ನೀವು ಇದರಲ್ಲಿ, ಈ ವಿಧಾನದಲ್ಲಿ ಮಣ್ಣಿಲ್ದೇನೆ. ಸೊ ಇದು ಬದನೆಕಾಯಿ. ಆಮೇಲೆ ಇನ್ನೊಂದು ವಿಧಾನ ಇದು. ಇದು ಬರೀ ಒಂದು ಟಬ್ಬಲ್ಲಿ ಈ ಥರ ಸ್ವಲ್ಪ ನೀರು, ಆಮೇಲೆ ಅದಕ್ಕೆ ನಾವು ಲವಣಾಂಶ ಹಾಕಿಬಿಟ್ಟು ಬೆಳೆಯುವಂಥ ಒಂದು ವಿಧಾನ. ಇದರಲ್ಲಿ ನೀವು ಈ ಥರದ ಸೊಪ್ಪುಗಳನ್ನು ಬೆಳಿಬೋದು. ಇದು ಬೇಸಿಲ್ ನೋಡಿ ಎಷ್ಟು ಸೂಪರಾಗಿದೆ, ಚೆನ್ನಾಗಿ ಬರುತ್ತೆ. ಇದು ತುಂಬ ಸ್ಮೆಲ್ ಬರ್ತಾ ಇದೆ, ಅದನ್ನ ವೀಡಿಯೋದಲ್ಲಿ ತೋರ್ಸೋಕ್ಕಾಗಲ್ಲ. <laughs> ಸೊ ಇದು ನಮ್ಮ ಮಣ್ಣು ರಹಿತ ಕೃಷಿ ಮಾಡುತ್ತಿರುವಂಥ ಒಂದು ತೋಟದ ಒಂದು ಕಿರುಪರಿಚಯ. ಈಗ ನೋಡಿ, ಹೊರಗಡೆ ಮಳೆ ಬರ್ತಾ ಇದೆ, ಇಲ್ಲೇನೂ ನೀರು ಬೀಳ್ತಾ ಇಲ್ಲ. ಸೊ ಅದೇ ಇದರ ವೈಶಿಷ್ಟ್ಯ. ಅಂದರೆ ಪಾಲಿಹೌಸ್ ಅಂತ ಏನು ಅಂದರೆ ಗೊತ್ತಿಲ್ಲ ಅನ್ನೋರಿಗೆ ಅದನ್ನು ಹೇಳಿದೆ. ಸೊ ಆದರೆ ಅದು ನೀರು ಕಂಟಿನ್ಯೂಸ್ ಬರ್ತಾ ಇರಬೇಕು. ಸೊ ಮತ್ತೆ ಆನ್ ಮಾಡೋಣ. ಈ ತಲೆಗೆಲ್ಲ ಕೆಟ್ಟಿದೆಯಾ, ಮಣ್ಣಿಲ್ಲದೆ ಬೆಳೀತಾರ ಯಾರಾದರೂ ಅಂತ ಅನ್ನೋರಿಗೆ ಇದೊಂದು ಪರಿಚಯವನ್ನು ನಾನು ಮಾಡಿಸ್ದೆ. ಯಾಕಂದರೆ ಇದು ಒಂದು ಪದ್ಧತಿ ಅಷ್ಟೇ, ಇದನ್ನೇ ಮಾಡಬೇಕು ಅಂತಲ್ಲ. ಎಲ್ಲೆಲ್ಲಿ ಇದರ ಅವಶ್ಯಕತೆ ಇದೆ, ಎಲ್ಲಿ ನಿಮಗೆ ನೀರಿನ ಕಡಿಮೆ ನೀರು ಸಿಗ್ತಾ ಇದೆ, ಅಥವಾ ಮಣ್ಣನ್ನು ಈ ರೂಫ್ ಟಾಪ್ ಮೇಲೆ ಎಲ್ಲಿ ಮಣ್ಣು ತರೋಕ್ಕಾಗತ್ತೆ ಅಲ್ವಾ. ಸೊ ತುಂಬ ಹಗುರವಾದಂತಹ ಬರೀ ಕೋಕೋಪೀಟ್ನಲ್ಲೇ ಮಾಡ್ಬೋದು ಅಥವಾ ಬರೀ ನೀರಲ್ಲೇ ಮಾಡ್ಬೋದಾದಂಥ ಒಂದು ಪದ್ಧತಿ ಇದು. ಇದು ನಿಮಗೆ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ಏನಾದರೂ ಕಮೆಂಟ್ಸ್ ಇದ್ದರೆ ಹೇಳಿ, ಅಥವಾ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಹೇಳಿ. ನಮ್ಮ ಚಾನಲ್ಗೆ ಮೆಂಬರ್ ಕೂಡ ಆಗ್ಬೋದು. ಮೆಂಬರ್ ಆದರೆ ನಿಮಗೆ ಹಲವಾರು ವೀಡಿಯೋಗಳಲ್ಲಿ ನೀವು ಕಲಿಬೋದು ಇದನ್ನು. ಅಂದರೆ ನೀವು ಬೆಂಗಳೂರಿಗೆ ನಮ್ಮ ತರಬೇತಿ ಶಿಬಿರಗಳಿಗೆ ಬರೋಕ್ಕಾಗಿಲ್ಲ ಅಂದ್ರೂ ಬರೀ ನಮ್ಮ ಚಾನಲ್ನಲ್ಲಿ ವೀಡಿಯೋಗಳನ್ನು ನೋಡಿಕೊಂಡು ಕೂಡ ಕಲಿಯೋ ಒಂದು ಪ್ರಯತ್ನ ಮಾಡ್ಬೋದು. ಮತ್ತೇನಾದರೂ ಇದ್ದರೆ ಹೇಳಿ. ನಮಸ್ಕಾರ, ಜೈ ಹಿಂದ್.